ಈ ದಿನ ಜಾತಿ ಗಣತಿ ಸಮೀಕ್ಷೆಯನ್ನ ಬಗ್ಗೆ ಮಾತನಾಡೋದಕ್ಕೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಹಿಂದೆ 2014-15ರಲ್ಲಿ ಅಂದಿನ ಸರ್ಕಾರ ಜಾತಿ ಗಣತಿ ಸಮೀಕ್ಷೆಯನ್ನ ಕಾಂತರಾಜ್ ಆಯೋಗದಿಂದ ಮಾಡಿದ್ರು. 10 ವರ್ಷಗಳ ನಂತರ ಇತ್ತೀಚೆಗೆ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಜಾತಿ ಗಣತಿ ಬಿಡುಗಡೆದು ಒಂದು ಸಮೀಕ್ಷೆಯಲ್ಲಿ ನೇಕಾರ ಸಮುದಾಯವು ಸುಮಾರು 9,28,000 ನಮೂದಾಗಿದೆ. ನಮ್ಮ ನೇಕಾರ ಸಮುದಾಯವು ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ 224 ವಿಧಾನಸಭಾ ಕ್ಷೇತ್ರದಲ್ಲೂ ವಾಸ ಇದ್ದಾರೆ. ಸುಮಾರು 50 ಲಕ್ಷ ಜನಸಂಖ್ಯೆ ಇದೆ. ಆದರೆ ನಮೂದಾಗಿರೋದು 9,28,000 ಮಾತ್ರ. ನಾವು ಸುಮಾರು 27 ಒಳಪಂಗಡಗಳಿದ್ದೇವೆ ನೇಕಾರ. ದೇವಾಂಗ, ಪಟ್ಸಾಲಿ, ಕುರುಚೆಟ್ಟಿ, ತೊಗಟವೀರ, ಸೊಗ್ಗುಳಸಾಲಿ, ಅಟಗಾರ, ಕೋಷ್ಟಿ, ಜಾಡ, ಪದಮಸಾಲಿ, ಹೀಗೆ ಅನೇಕ ಸೆಗುಂದರ ಸಂಘ, ಅನೇಕ ರೀತಿಯಲ್ಲಿ ನಾವು ಇದ್ದೇವೆ. ಆದರೆ ಇತ್ತೀಚೆಗೆ ನಾವು ನೋಡಿದ್ದೇವೆ, ರಾಜ್ಯ ಸರ್ಕಾರ ಮರು ಸಮೀಕ್ಷೆ ಮಾಡ್ತೇವೆ ಅಂತ ಸ್ವಾಗತ ಮಾಡ್ತೇವೆ, ಕೇಂದ್ರ ಸರ್ಕಾರನೂ ಮಾಡ್ತೇವೆ ಅಂದರೆ ಸ್ವಾಗತನೂ ಮಾಡ್ತೇವೆ. ಯಾಕಂದರೆ ಜಾತಿ ಗಣತಿಯಲ್ಲಿ ಸಣ್ಣ ಪುಟ್ಟ ಜಾತಿಗಳು ಎಷ್ಟಿದೆ ಅಂತ ಅಂಕಿಅಂಶ ಸಿಕ್ಕಿದಾಗ ಸರ್ಕಾರದಿಂದ ಸವಲತ್ತುಗಳನ್ನು ಕೊಡುವ ನಿಟ್ಟಿನಲ್ಲಿ ನಾವು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಜಾತಿಗಳನ್ನ ಗುರುತಿಸುವಂಥ ಕೆಲಸ ಆಗ್ತದೆ. ನಾವು ಸ್ವಾಗತ ಮಾಡ್ತೇವೆ. ಆದರೆ ನಮ್ಮ ನೇಕಾರ ಸಮುದಾಯ 50 ಲಕ್ಷ ಜನಸಂಖ್ಯೆ ಇದ್ದಾರೆ, ಮೊನ್ನೆ ನಮೂದಾಗಿರೋದು ಕಡಿಮೆ ಜನಸಂಖ್ಯೆ. ಅದರಿಂದ ನಾವೆಲ್ಲ ನಮ್ಮ ನೇಕಾರ ಸಮುದಾಯಗಳ ಮಠಾಧೀಶರೆಲ್ಲ ಸೇರಿ, ನೇಕಾರ ಸಮುದಾಯಗಳ ಮುಖಂಡರು ಎಲ್ಲ ಸೇರಿ ಒಂದು ನಿರ್ಧಾರ ತಗೊಂಡಿದ್ದೇವೆ. ನಾವೇ ಒಂದು ಆ್ಯಪನ್ನು ಬಿಡುಗಡೆಯನ್ನು ಮಾಡಿ ಇಡೀ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲಿ 31 ಜಿಲ್ಲೆಯಲ್ಲಿ ನಾವೊಂದು ಸಮೀಕ್ಷೆ ಮಾಡೋಣ ನೇಕಾರ ಸಮುದಾಯದವರು. ಯಾಕಂದ್ರೆ ನೇಕಾರ ಸಮುದಾಯದವರು ಎಲ್ಲೆಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಉದಾಹರಣೆಗೆ ಬಿಜಾಪುರದಲ್ಲಿ ನೇಕಾರ ಸಮುದಾಯದವರು ಎಲ್ಲೆಲ್ಲಿದ್ದಾರೆ ಅಂತ ನೇಕಾರ ಗೊತ್ತಿರುತ್ತೆ. ಎಲ್ಲ ಭಾಗಗಳಲ್ಲಿ ಹೀಗೆ ಎಲ್ಲ ಜಿಲ್ಲೆಗಳಲ್ಲೂ ನಾನು 31 ಜಿಲ್ಲೆಯಲ್ಲೂ ನೇಕಾರ ಸಮುದಾಯಗಳ ಒಕ್ಕೂಟ ಸಂಘಟನೆ ಇದೆ. ನಮ್ಮ 31 ಜಿಲ್ಲೆಯಲ್ಲೂ ನಾವು ಸಮೀಕ್ಷೆಯನ್ನು ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಒಂದು ನಿಖರವಾಗಿ ಸಮೀಕ್ಷೆ ನಾವು ಬಂದಾಗ ನಾವು ಸರ್ಕಾರದಲ್ಲಿ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಅನುಕೂಲ ಆಗ್ತದೆ. ಉದಾಹರಣೆಗೆ ಮೊನ್ನೆ ಜನಪ್ರತಿನಿಧಿಗಳ ಹತ್ರ ಹೋಗಿದ್ದೆ, ನಿಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ರು. ಆದರೆ ನಮಗೆ ನಿಖರವಾಗಿ ನಮ್ಮ ಜನಸಂಖ್ಯೆ ನಮಗೆ ಗೊತ್ತಿಲ್ಲ. ಆದರೆ ನೀವು 9,28,000 ಕಡಿಮೆ ಇದೆ ಅಂತ ಹೇಗೆ ಹೇಳ್ತೀರ ಅಂತ ಹೇಳಿ ಅದಕ್ಕೋಸ್ಕರ ಈ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅವ್ರು ತಿಳಿಸೋದಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರದಿಂದ ಸಮರ್ಪಕವಾಗಿ ಅನುದಾನ ಸಿಗೋದಕ್ಕೆ ನಾವು ಈ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಮುಂದಿನ ಯುವ ಪೀಳಿಗೆಗೆ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ತುಂಬ ನಾವು ನೇಕಾರ ಸಮುದಾಯದವರು ವಂಚಿತರಾಗಿದ್ದಾರೆ. ನಮಗಿಂತ ಕಡಿಮೆ ಇರೋ ಸಮುದಾಯದವರೆಲ್ಲನೂ ಎಲ್ಲ ಕ್ಷೇತ್ರದಲ್ಲೂ ಮುಂದುವರೆದಿದ್ದಾರೆ. ಸ್ವಾಗತ ಮಾಡ್ತೀವಿ, ಮುಂದುವರಿಬೇಕು, ಸ್ವಾಗತ ಮಾಡ್ತೀವಿ. ಆದರೆ ನಮ್ಮ ಜನಸಂಖ್ಯೆ ಹೆಚ್ಚಿದ್ರೇನು ನಾವು ಬಹಳ ಹಿಂದೆ ಇದ್ದೇವೆ. ಒಂದು ಇನ್ನೊಂದು ಮುಖ್ಯವಾದ ವಿಚಾರ.
ಎಲ್ಲ ಜಿಲ್ಲೆಗಳಲ್ಲಿಯೂ ಸಹ ಜಿಲ್ಲಾ ಸಂಘಟನೆಯನ್ನು ಮಾಡಿದ್ದಲ್ಲದೆ ನಮ್ಮ ನೇಕಾರ ಸಮುದಾಯಗಳ ಉಪಪಂಗಡಗಳ ಎಲ್ಲರನ್ನೂ ಒಗ್ಗೂಡಿಸಿ ಜಿಲ್ಲಾ ನೇಕಾರ ಒಕ್ಕೂಟಗಳ ಸಮುದಾಯವನ್ನು ರಚಿಸಿ ಈ ಸಮುದಾಯಗಳ ಅಭಿವೃದ್ಧಿಗಾಗಿ ಶ್ರಮ ಪಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ರಾಜ್ಯಾಧ್ಯಕ್ಷರು ಹೇಳಿದಂತೆ ಜಾತಿ ಗಣತಿಯನ್ನು ಮಾಡಿದಾಗ ನಮ್ಮ ನೇಕಾರ ಸಮುದಾಯದ ಜನಸಂಖ್ಯೆಯನ್ನು ಕಡಿಮೆ ಪ್ರಮಾಣದಲ್ಲಿ ತೋರಿಸಿದ್ದರಿಂದ ಅದಕ್ಕೆ ನಮ್ಮ ಸಮುದಾಯವು ಒಪ್ಪಿಗೆ ಇಲ್ಲದ ಮೂಲಕ ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲಿಯೂ ಪ್ರವಾಸ ಮಾಡಿ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಜನರು ನಮ್ಮ ನೇಕಾರ ಸಮುದಾಯಗಳ ಉಪಪಂಗಡಗಳಿಗೆ ಸೇರಿದ್ದಾರೆ ಅನ್ನುವ ಕುರಿತು ನಿಖರವಾದ ಅಂಕ ಸಂಖ್ಯೆಗಳನ್ನು ಕಂಡುಹಿಡಿಯುವ ಸಲುವಾಗಿ ಆ ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ಸಮುದಾಯಗಳಿಗೆ ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಪಡೆಯುವ ಸಲುವಾಗಿ ಈಗ ಅವರು ಅಹೋರಾತ್ರಿಯಾಗಿ ತಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳೊಂದಿಗೆ ಪ್ರವಾಸವನ್ನು ಕೈಗೊಂಡು ಇಂದು ನಮ್ಮ ಈ ಬಿಜಾಪುರ ಜಿಲ್ಲೆಗೆ ಆಗಮಿಸಿದ್ದಾರೆ. ಅವರು ಈಗ ನಾವು ಯಾವ ರೀತಿಯಾಗಿ ಜನಗಣತಿಯನ್ನು ಮಾಡಬೇಕು ಅನ್ನುವ ಕುರಿತು ತಮ್ಮದೇ ಒಂದು ಆ್ಯಪ್ ತಯಾರು ಮಾಡಿದ್ದು, ಅದರಲ್ಲಿ ನಮ್ಮ ಜಿಲ್ಲೆಯ ನೇಕಾರ ಸಮುದಾಯಗಳ ಅಂಕಿ ಸಂಖ್ಯೆಗಳನ್ನು, ಮಾಹಿತಿಯನ್ನು ನಾವು ಆದಷ್ಟು ಶೀಘ್ರವಾಗಿ ಭರ್ತಿ ಮಾಡಿ ಕೇಂದ್ರ ನಮ್ಮ ಸಂಘಕ್ಕೆ ಸಲ್ಲಿಸುವಂಥ ಕ್ರಮವನ್ನು ನಾವು ನಮ್ಮ ಜಿಲ್ಲಾ ಒಕ್ಕೂಟದ ಪರವಾಗಿ ಮಾಡುತ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಡುತ್ತಾ ನನಗೆ ಒಂದು ಅವಕಾಶ ನೀಡಿದ್ದಕ್ಕಾಗಿ.